ಜಗತ್ತು ಸೋತವರ ಕತೆಗಳನ್ನು ಕೇಳುವುದಿಲ್ಲ, ಸೋತು ಗೆದ್ದವರನ್ನು ಕರೆದು ಆದರಿಸುತ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಂಡು ಕುತೂಹಲ ಪ್ರವೃತ್ತಿ ಬೆಳೆಸಿಕೊಂಡಾಗ ಯಶಸ್ಸು ಸಾಧ್ಯ ಎಂದು ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ದೀಪನ್ ಎಮ್. ಎನ್. ಹೇಳಿದರು. ಅವರು ಪಟ್ಟಣದ ಎಂಪಿಇ ಸೊಸೈಟಿಯ ಎಸ್. ಡಿ. ಎಂ. ಪದವಿ ಕಾಲೇಜಿನ 2025-26ನೇ ಸಾಲಿನ ವಿದ್ಯಾರ್ಥಿ ಒಕ್ಕೂಟದ ಉದ್ಘಾಟನೆ ಹಾಗೂ ಪದಗ್ರಹಣ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು.
ರೆಸ್ಪಾನ್ಸಿಬಿಲಿಟಿ ತಗೋಬೇಕು, ಲೀಡರ್ಶಿಪ್ ತಗೋಬೇಕು. ಈ ವಯಸ್ಸಲ್ಲಿ ನೀವು ತಗೊಂಡ್ರೆ ಕಾಲೇಜ್ ಟೈಮಲ್ಲಿ, then you will be able to take up leadership roles ಎಲ್ಲ ಫೀಲ್ಡ್ ಅಲ್ಲಿ ಕೂಡ, ಕ್ಷೇತ್ರದಲ್ಲಿ. ಯಾಕೆ ಹೇಳಿ ಅಂದ್ರೆ, ಇವಾಗ ನೀವು ಯಾವುದೇ ಉದ್ಯೋಗಕ್ಕೆ ಜಾಯ್ನ್ ಆಗಿ, ಯಾವುದೇ ಫೀಲ್ಡ್ ಅಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಎಲ್ಲರೂ ಬರೀ ಏನ್ ಅನ್ಕೊಂತಾರೆ, ನಾವು ಆ ಸಬ್ಜೆಕ್ಟ್ ಒಂದು ತಿಳ್ಕೊಂಡ್ಬಿಟ್ರೆ ಸಾಕು ಅನ್ಕೊಂತಾರೆ. ಬಟ್ ಅದು ಸಾಕಾಗಲ್ಲ. ಯಾಕೆ ಗೊತ್ತಾ? ಪ್ರಮೋಷನ್ ಆಗ್ಲೇಬೇಕಾ ಕೆಲ್ಸಕ್ಕೆ ಹೋದ್ಮೇಲೆ? ಮ್ಯಾನೇಜ್ ಮಾಡ್ಲೇಬೇಕು. ಇವಾಗ ಮ್ಯಾನೇಜ್ ಮಾಡ್ಬೇಕಂದ್ರೆ ಯಾರನ್ನ ಮ್ಯಾನೇಜ್ ಮಾಡ್ತೀರಾ? ಬುಕ್ಸ್, ಫೈಲ್ಸಾ, ಇಲ್ಲ ಟೇಬಲ್ ಕುರ್ಚಿನ, ಇಲ್ಲ ಸಿಸ್ಟಮ್ಸಾ? ಇಲ್ಲ, you'll be managing people ಅಲ್ವಾ?
ಮುಂದುವರೆದು ಮಾತನಾಡಿದ ಅವರು, ವಿದ್ಯಾರ್ಥಿಗಳು ದುಶ್ಚಟಗಳಿಂದ ಮತ್ತು ಸಾಮಾಜಿಕ ಜಾಲತಾಣಗಳಿಂದ ದೂರವಿರಬೇಕು. ಮಾನವ ಸಂಪನ್ಮೂಲ ನಿರ್ವಹಣೆಯ ಕೌಶಲ್ಯಗಳನ್ನು ಅನುಭವಗಳಿಂದ ಅರಿಯಬೇಕು. ನಮ್ಮ ತಪ್ಪುಗಳಿಂದ ನಾವು ಪಾಠ ಕಲಿಯುವುದರ ಜೊತೆಗೆ ಆತ್ಮಸ್ಥೈರ್ಯ ಮತ್ತು ನಾಯಕತ್ವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಾಹಿತಿ, ವೈದ್ಯೆ ಡಾಕ್ಟರ್ ಎಚ್. ಎಸ್. ಅನುಪಮಾರವರು ಮಾತನಾಡಿ, ಬೌದ್ಧಿಕವಾಗಿ ನಮ್ಮ ಜಿಲ್ಲೆ ಬಡವಾಗುತ್ತಿದೆ. ಭಾಷಾ ಬಡತನ, ಭಾವುಕ ಬಡತನ ಕಾಡುತ್ತದೆ. ನಮಗೆ ಬೇಕಾಗಿರುವುದು ಸಂಪರ್ಕಗಳಿಗಿಂತ ಉತ್ತಮ ಸಂಬಂಧ. ವೈಚಾರಿಕ ಪ್ರಜ್ಞೆಯ ಜೊತೆಗೆ ಸತ್ಯದ ಚಿಂತನ ನಡೆಸಿದಾಗ ಬದುಕು ಬೆಳಕಾಗುತ್ತದೆ ಎಂದರು.
ಯಾರು ಸಕ್ಸಸ್ ಆದರು ಅಥವಾ ಯಾರು ಫಸ್ಟ್ ರ್ಯಾಂಕ್ ಬಂದರು, ಯಾರು ಎಷ್ಟು ಗೋಲ್ಡ್ ಮೆಡಲ್ ತಗೊಂಡ್ರು ಯೂನಿವರ್ಸಿಟಿಯಲ್ಲಿ, SSLCಯಲ್ಲಿ ಔಟ್ ಆಫ್ ಔಟ್ ಯಾರಿಗೆ ಬಂತು, ಅದನ್ನೆಲ್ಲ ದೊಡ್ಡ ಯಶಸ್ಸಿನ ಮಾದರಿಗಳಾಗಿ ನಾವು ನಿರೂಪಿಸಿದ್ದೀವಿ. ಆದರೆ ಕೇವಲ ಹಣ ಗಳಿಕೆ ಅಷ್ಟೇ ಜೀವನ ಅಲ್ಲ. ಮತ್ತು ಬದುಕಿನ ಸಮಗ್ರತೆಯಲ್ಲಿ ಬರೀ ಮಾರ್ಕ್ಸ್ ತೆಗೆಯೋದು ಅಥವಾ ಹಣ ಗಳಿಸೋದು ಅಷ್ಟೇ ಇಲ್ಲ ಅನ್ನೋದನ್ನು ನೀವು ಗಮನಿಸಬೇಕು. ಸೊ ಈ ಒಂದು ಯೋಚನೆ ನಮಗೆ ಬರಬೇಕು ಅಂತಂದರೆ ನಿಮ್ಮೆದುರುಗಡೆ ಒಂದು ಸೂಕ್ತವಾಗಿರುವ ಮಾದರಿ ನಮ್ಮ ಕಣ್ಣೆದುರುಗಡೆ ಇರಬೇಕು.
ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ.ಎಲ್. ಹೆಬ್ಬಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಎಂ.ಜಿ. ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಡಾಕ್ಟರ್ ಸುರೇಶ್ ಎಸ್. ಅತಿಥಿಗಳನ್ನು ಪರಿಚಯಿಸಿದರು. ಆರ್.ಕೆ. ಮೇಸ್ತಾ ಪ್ರತಿಜ್ಞಾವಿಧಿ ಬೋಧಿಸಿದರು. ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಆಯ್ಕೆಯಾದ ವರ್ಗ ಪ್ರತಿನಿಧಿಗಳು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಎಂಪಿಇ ಸೊಸೈಟಿಯ ಕಾರ್ಯದರ್ಶಿ ಎಸ್.ಎಂ. ಭಟ್ ಮತ್ತು ಜಂಟಿ ಕಾರ್ಯದರ್ಶಿ ಜಿ.ಪಿ. ಹೆಗಡೆ, ಕಲಾ ಸಲಹೆಗಾರ ರಾಮನಾಥ ಭಟ್, ವಿದ್ಯಾರ್ಥಿ ಪ್ರತಿನಿಧಿ ಕಾರ್ತಿಕ್ ಗೌಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಶಾಂತ್ ಹೆಗಡೆ ಮತ್ತು ಬಿಂದು ಅವಧಾನಿ ನಿರೂಪಿಸಿದರು. ಸಭಾ ಕಾರ್ಯಕ್ರಮದ ನಂತರ ಪ್ರದೀಪ್ ಮುರುಡೇಶ್ವರ್ ಮತ್ತು ಸಹನಾ ಗಾಂವ್ಕರ್ ಅವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.